ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ ಸ್ನೇಹಿತರೆ. ನಾನಂತೂ ಇವತ್ತು ನಿಮ್ ಕೂಡ ಸಖತ್ತಾಗಿರೋಂಥ ಒಂದು ರೆಸಿಪಿನ ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ. ಅದು ಯಾವ ರೆಸಿಪಿ ಮತ್ತು ಅದು ಹೇಗೆ ಮಾಡೋದು, ಅದಕ್ಕೆ ಏನೆಲ್ಲ ಬೇಕು ಅಂತ ತಡ ಮಾಡ್ದೇ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಮತ್ತು ಹೊಸದಾಗಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ದೀರಪ್ಪ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ಕೂಡ thank you. Video ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ತಡ ಮಾಡ್ದೇ ಹೋಗಿ ಅದು ಯಾವ ರೆಸಿಪಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದು ನೋಡ್ರಿ, ಸಖತ್ತಾಗಿರೋಂಥ ರೆಸಿಪಿ. ಇವಾಗ ನೋಡ್ರಿ, ನಾನಿಲ್ಲಿ ಒಂದು ಬಟ್ಲದಷ್ಟು ರಾಗಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಆಲ್ರೆಡಿ ಸೋಸಿ ಇಟ್ಕೊಂಡಿದ್ದೀನಿ ರೀ ರಾಗಿ ಹಿಟ್ಟು. ಇದು ಅಂಗಡಿಯಿಂದ ತರಿಸಿರುವಂಥ ರಾಗಿ ಹಿಟ್ಟು ರೀ. ಇಲ್ಲಿ ನೋಡ್ರಿ ಸ್ನೇಹಿತರೆ, ನಾನು ಒಂದು ಬಟ್ಲದಷ್ಟು ಗೋಧಿ ಹಿಟ್ಟನ್ನ ತೊಗೊಂಡೀನಿ ರೀ. ಮಾಮೂಲಿ ಚಪಾತಿ ಮಾಡ್ತೀವಿ ನೋಡ್ರಿ, ಆ ಗೋಧಿ ಹಿಟ್ಟು ರೀ. ಮತ್ತು ಇಲ್ಲಿ ಸಬ್ಬಸ್ಗಿ, ಸ್ವಲ್ಪ ಕ್ಯಾರೆಟ ಮತ್ತು ಬೀಟ್ರೂಟ, ಇದು ಅಂತೂ ಎಲೆಕೋಸು ರೀ. ಅಂದ್ರೆ ಕ್ಯಾಬೇಜ್ ಅಂತ ಹೇಳ್ತೇವೆ ನೋಡ್ರಿ, ಅದು ಎಲೆಕೋಸ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಬ್ಬಸ್ಗಿ ಐತ್ರಿ, ಸ್ವಲ್ಪ ಜೀರಿಗೆ, ರುಚಿ ತಕ್ಕಷ್ಟು ಉಪ್ಪು. ಇಲ್ಲಿ ಸಬ್ಬಸ್ಗಿ ತರಕಾರಿ ರಾಗಿ ರೊಟ್ಟಿ ಮಾಡಕತ್ತೀನಿ ರೀ. ಸಬ್ಬಸ್ಗಿ ತರಕಾರಿ ರಾಗಿ ರೊಟ್ಟಿ ನಮ್ಮ ಮನೆಯೊಳಗೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ ಕೂಡ ನಾವು ಶೇರ್ ಮಾಡ್ಕೊಳಕತ್ತೀವಿ. ಸಖತ್ತಾಗಿರುತ್ತೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಆರಾಮಾಗಿ ಒಬ್ಬೊಬ್ಬರು ಎರಡು ಮೂರು ಈ ರಾಗಿ ರೊಟ್ಟಿನ ತಿನ್ಬೋದು ನೋಡ್ರಿ, ಅಷ್ಟು ಚೆನ್ನಾಗಿ ಆಗ್ತಾವೆ ಸ್ನೇಹಿತರೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ, ಸಖತ್ತಾಗಿರ್ತಾವೆ. ಇವಾಗ ಫಸ್ಟಿಗೆ ನಾನಿಲ್ಲಿ ಹಿಟ್ಟನ್ನ ಎಲ್ಲನೂ ರೆಡಿ ಅಂದ್ರೆ ಸೋಸಿ ಇಟ್ಕೊಂಡೀನಿ ರೀ. ಇವಾಗ ನಾನು ಈ ಹಿಟ್ಟು ಮತ್ತು ಎಲ್ಲನೂ ತರಕಾರಿ ಮಿಕ್ಸ್ ಮಾಡ್ಕೊಳಮ್ರಿ. ನೋಡಿರಿ, ನಾನು ಇಷ್ಟು ಹಿಟ್ಟನ್ನ ಒಂದು ಬಟ್ಲದಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಆ ರಾಗಿ ಹಿಟ್ಟನ್ನ ನಾನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡೆ. ಇವಾಗ ಗೋಧಿ ಹಿಟ್ಟನ್ನು ಕೂಡ ಸೋಸಿ ಇಟ್ಕೊಂಡೀನಿ ರೀ, ಇದನ್ನು ಕೂಡ ಹಾಕ್ಕೊಳ್ತೀನಿ. ಇವಾಗ ಫುಲ್ ಒಂದು ಬಟ್ಲ ಹಾಕ್ಕೊಂಡೆ ರೀ. ಇವಾಗ ಇದಕ್ಕೆ ಸಬ್ಬಸ್ಗಿ ಹಾಕೋತೀನಿ ರೀ. ನೋಡಿರಿ, ಸಬ್ಬಸ್ಗಿ ನೀವು ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊಂಡು ಮಾಡ್ಕೋಬೋದು, ಪಾಲಕ್ ಸೊಪ್ಪನ್ನು ಕೂಡ ಹಾಕ್ಕೊಂಡು ಮಾಡ್ಕೋಬೋದು ರೀ. ನಾನಿಲ್ಲಿ ಸಬ್ಬಸ್ಗಿ ಹಾಕ್ಕೊಂಡೆ. ಇವಾಗ ತುರಿದಿಟ್ಟಿರುವಂಥ ಕ್ಯಾರೆಟ ನಾನು ಮುಂಚೆನೇ ತುರಿದು ಇಟ್ಕೊಂಡೀನಿ ರೀ, ಸುಮ್ಮನೆ ವೀಡಿಯೋ ದೊಡ್ಡದಾಗ್ತದೆ ಅಂತೇಳಿ. ಮತ್ತು ಇಲ್ಲಿ ಬೀಟ್ರೂಟ, ಕೊತ್ತಂಬರಿ ಸೊಪ್ಪು, ಇದು ಎಲೆಕೋಸು ರೀ, ಅಂದ್ರೆ ಕ್ಯಾಬೇಜ ತುರ್ದು ತೊಗೊಂಡೀನಿ ರೀ. ಇದನ್ನು ನೀವು ಬೇಕಿದ್ರೆ ಸಣ್ಣಗೆ ಕಟ್ ಮಾಡಿ ತೊಗೋಬೋದು ರೀ. ನಾನು ಎಲ್ಲನೂ ಸೊಪ್ಪು ಮತ್ತು ಇದು ಹಾಕ್ಕೊಂಡೆ. ಮತ್ತು ಇಲ್ಲಿ ಸ್ವಲ್ಪ ಜೀರಿಗೆ ಅದ ರೀ, ಅದು ಕೂಡ ಹಾಕೋತೀನಿ ನಾನು. ಸ್ನೇಹಿತರೆ, ನಿಮಗೆ ಇದಕ್ಕೆ ಈರುಳ್ಳಿ ಬೇಕಪ್ಪ ಅಂತಂದ್ರೆ ನೀವು ಸಣ್ಣಗೆ ಈರುಳ್ಳಿನೂ ಕೂಡ ಕಟ್ ಮಾಡಿ ಹಾಕೋರಿ. ನಾನು ಇಲ್ಲಿ ಈರುಳ್ಳಿ ಸೇರಿಸಿಲ್ಲ, ಬರೀ ಕ್ಯಾಬೇಜು, ಸಬ್ಬಸ್ಗಿ, ಕ್ಯಾರೆಟ ಮತ್ತು ಬೀಟ್ರೂಟ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ ರೀ. ಜೀರಿಗೆ ಹಾಕ್ಕೊಂಡೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಮ್ರಿ. ನೋಡಿರಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳಕತ್ತೀನಿ ರೀ ನಾನು. ನೋಡ್ಕೊಂಡ್ಬಿಟ್ಟು ಹಾಕ್ಕೊಳಂಬ್ರಿ. ತುಂಬ ಜಾಸ್ತಿ ಆದ್ರೆ ಚೆನ್ನಾಗಿರಂಗಿಲ್ಲ, ಸ್ವಲ್ಪ ಕಡಿಮೆ ಬಿದ್ದರೆ ತಿನ್ಬೋದು. ಇನ್ನು ಪಲ್ಯ ಅದು ಏನಾರು ಹಚ್ಕೊಂಡು ಚಟ್ನಿ ಅದು ಜಾಸ್ತಿ ಆಯ್ತಪ್ಪ ಅಂದ್ರೆ ತಕ್ಕೊಳಕ್ಕಾಗಂಗಿಲ್ಲಲ್ರಿ. ಇದನ್ನು ನಾನು ನೀಟಾಗಿ ಇಲ್ಲಿ ಮಿಕ್ಸ್ ಮಾಡಿ ತೊಗೋತೀನಿ ರೀ. ನೋಡಿರಿ, ಇಲ್ಲಿ ನಾನು ತರಕಾರಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ತೊಗೊಂಡೆ ನೋಡಿರಿ ನೀಟಾಗಿ.
ಇಲ್ಲಿ ನಾನು ಒಂದು ಪಾತ್ರೆದಾಗ ಸ್ವಲ್ಪ ನೀರು ಇಟ್ಕೊಂಡೀನಿ ರೀ. ಅಂದ್ರೆ ಜಿಗಿ ಹಾಕೊಳ್ಳೋ ಸಲುವಾಗಿ ಸ್ವಲ್ಪ ನೀರು ಇಟ್ಕೊಂಡೀನಿ ರೀ. ಈ ನೀರನ್ನ ನಾನು ಇವಾಗ ಹಿಟ್ಟನ್ನೆಲ್ಲ ಕಲ್ಸ್ಕೊಂಡೀನಿ ನೋಡ್ರಿ, ಅದಕ್ಕೆ ಹಾಕೊಳ್ಳೋಣ. ನೋಡ್ರಿ, ನಾನು ಹೆಸರು ಬಂದು ನೀರನ್ನ ಹಾಕೊಂಡೆ ರೀ. ಹೆಸರು ಬಂದು ನೀರನ್ನ ಹಾಕೊಂಡೀನಿ ರೀ. ಅಂದ್ರೆ ಸ್ವಲ್ಪ ನೀರ ಕುದಿಸಿ ಹಾಕೊಂಡೇವಂದ್ರೆ ಚಂದ ಆಗ್ತದ್ರಿ, ಅದು ಮೆತ್ತಗೂ ಆತವ ತಿನ್ನಕ್ಕಂತೇಳಿ ನೀರನ್ನ ಹೆಸರು ಬರ್ಲಕ್ಕೆ ಇಟ್ಟಿದ್ದೆ. ಅಂದ್ರೆ ನಾವು ರೊಟ್ಟಿ ಅದು ಮಾಡಾಕ ಜಿಗಿ ಹಾಕೋತೇವೆ ನೋಡ್ರಿ, ಅದೇ ಥರ ಜಿಗಿ ಹಾಕೊಂಡ್ರೆ ಸಾಕ್ರಿ. ಇವಾಗ ನಾನು ಜಿಗಿ ಹಾಕೊಂಡೆ ರೀ. ಇದನ್ನು ನೀಟಾಗಿ ಕಲಸಿ ತೊಗೋತೀನಿ ರೀ. ಅಂದ್ರೆ ಚಪಾತಿ ಹಿಟ್ಟು ನಾವು ನಾದ್ಕೋತೇವೆ ನೋಡ್ರಿ, ಆ ರೀತಿ ನಾದ್ಕೊಂಡ್ರೆ ಸಾಕ್ರಿ. ಅದು ಸ್ವಲ್ಪ ನೀರು ಬಿಸಿ ಐತಿ. ಇದನ್ನು ನಾನು ಇವಾಗ ಚೆನ್ನಾಗಿ ಚಪಾತಿ ಹಿಟ್ಟು ಯಾವ ರೀತಿ ಇರುತ್ತೋ ಆ ಹದಕ್ಕೆ ಕಲಸ್ಕೊಂಡ್ರೆ ಸಾಕ್ರಿ. ಇದು ನಾನು ಕಲಸಿ ತೊಗೋತೀನಿ ನೋಡ್ರಿ ಸ್ನೇಹಿತರೆ. ನೋಡಿರಿ ಸ್ನೇಹಿತರೆ, ನಾನು ಈ ರೀತಿ ಇದನ್ನು ಕಲಸಿ ತೊಗೊಂಡೆ. ಚಪಾತಿ ಮಾಡ್ತೀವಲ್ರಿ, ಮಾಮೂಲಿ ಚಪಾತಿ, ಅದಕ್ಕೆ ಕಲಸ್ಕೊಂಡ್ರೆ ಸಾಕ್ರಿ. ನಾನಿಲ್ಲಿ ಈ ರೀತಿ ನೀಟಾಗಿ ಚೆನ್ನತೆಗೆ ಮಿದುವಾಗಿ ಕಲಸಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡೇನಿ ರೀ. ಸ್ವಲ್ಪ ಎಣ್ಣೆನ ಹಚ್ಚಿದ್ದೀನಿ. ಯಾಕಪ್ಪ ಅಂದ್ರೆ ಈ ಹಿಟ್ಟನ್ನು ಗಾಳಾಡಿ ಮೇಲ್ಗಡೆ ಎಲ್ಲ ತುಂಬ ಇದು ಆಗುತ್ತದೆ ರೀ, ಒಂಥರ ನೀರ್ಸ್ನಂಗೆ. ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ. ಇಲ್ಲಿ ನೋಡಿರಿ ಸ್ನೇಹಿತರೆ, ನಾನೊಂದು ಬಾಳೆ ಎಲೆನ ತೊಗೊಂಡು ಒಂಚೂರು ಎಣ್ಣೆನೇ ಹಚ್ಚೀನಿ ರೀ. ನೀವು ಬಾಳೆ ಎಲೆ ಮ್ಯಾಗನೂ ಕೂಡ ಮಾಡ್ಕೋಬೋದು, ಅಥವಾ ಬಟರ್ ಪೇಪರ್ ಇತ್ತಪ್ಪ ಅಂದ್ರೆ ನೀವು ಬಟರ್ ಪೇಪರ್ ಮ್ಯಾಗನೂ ಮಾಡ್ಕೋಬೋದು ರೀ. ಇಲ್ಲಪ್ಪ ಅಂದ್ರೆ ಇದು ಎಣ್ಣೆ ಪ್ಯಾಕೆಟ್ ಅಂತೇಳಿ ಇರ್ತದೆ ನೋಡ್ರಿ, ಎಣ್ಣೆ ಪ್ಯಾಕೆಟ್ ಕೂಡ ಬಳಸಿ ಮಾಡ್ಕೋಬೋದು ರೀ. ಕಟ್ ಮಾಡಿ ನೀವು ಹ್ಯಾಂಗೆ ಮಾಡ್ಕೊಂಡ್ರು ಬರ್ತದ. ನಾನಿಲ್ಲಿ ಬಾಳೆ ಎಲೆ ಮ್ಯಾಗ ಮಾಡಕತ್ತೀನಿ ಸ್ನೇಹಿತರೆ. ಇವಾಗ ಯಾವ ರೀತಿ ಮಾಡ್ತೀವಿ ಅಂತ ನೋಡೋಣ ಬರ್ರಿ. ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ಎಣ್ಣೆನೂ ಕೂಡ ಸವರಿ ಇಟ್ಕೊಂಡೀನಿ ರೀ. ಇನ್ನೊಂದು ಚೂರು ಹಚ್ಕೋತೀನಿ. ನಮಗೆ ಯಾವ ರೀತಿ ಅಂದ್ರೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಕೂಡ ತಟ್ಕೋಬೋದು ರೀ, ದಪ್ಪ ಬೇಕಂದ್ರೆ ದಪ್ಪನೂ ಕೂಡ ತಟ್ಕೋಬೋದು ರೀ. ನಮಗೆ ಯಾವ ರೀತಿ ಬೇಕನ್ಸುತ್ತೆ ಆ ರೀತಿ ನೀವು ಒಂಚೂರು ಇದಕ್ಕೆ ಎಣ್ಣೆನ ಹಚ್ಕೋರಿ, ಅಥವಾ ನೀರು ಕೂಡ ಹಚ್ಕೊಂಡು ನಾವು ತಟ್ಕೋಬೋದು ರೀ. ನೀರು ಭೀ ಹಚ್ಬೋದು ಅಥವಾ ಎಣ್ಣೆ, ನಿಮಗೆ ಏನು ಇಷ್ಟ ಇರುತ್ತೋ ಆ ರೀತಿ ನೀವು ಮಾಡ್ಕೋಬೋದು ರೀ. ಇವಾಗ ನಾನಿಲ್ಲಿ ಈ ರೀತಿ ಸ್ವಲ್ಪ ಎಣ್ಣೆನ ಹಚ್ಕೊಂಡು ತೀಡಾಕತ್ತೀನಿ ರೀ. ಒಂಚೂರು ಕೈಗೆ ಎಣ್ಣೆ ಹಚ್ಕೊಂಡೀನಿ. ಎಣ್ಣೆ ಇದು ಇಲ್ಲಪ್ಪ ಅಂದ್ರೆ ನೀವು ನೀರು ಕೂಡ ಹಚ್ಕೊಂಡು ಈ ರೀತಿ ತಟ್ಕೋಬೋದು ರೀ. ದಪ್ಪ ಬೇಕಂದ್ರೆ ದಪ್ಪ, ಅಂದ್ರೆ ತಿಳು ಬೇಕಂದ್ರೆ ತಿಳುವ. ನೋಡಿರಿ, ನಾನಿಲ್ಲಿ ಈ ಸೈಜ್ನ್ಯಾಗ ತಟ್ಕೊಳಕತ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ಮತ್ತು ತುಂಬ ಅಂದರೆ ತುಂಬ ಟೇಸ್ಟಿನೂ ಆಗ್ತದೆ. ಯಾಕಂದ್ರೆ ಸಬ್ಬಸ್ಗಿ ಮತ್ತು ತರಕಾರಿನ ಬಳಸಿ ಮಾಡಕತ್ತೀವಲ್ರಿ, ಸಖತ್ತಾಗಿ ಇರ್ತದೆ ಮತ್ತು ಅಷ್ಟೇ ಟೇಸ್ಟಿಯಾಗಿನೂ ಆಗ್ತದೆ. ಈಗ ಇದನ್ನು ತವಾದಾಗ ಹಾಕೊಂಬರ್ರಿ. ಇಲ್ಲಿ ಸ್ವಲ್ಪ ನಾನು ಎಣ್ಣೆನ ಹಚ್ಕೊಂಡೆ ರೀ. ತವಾ ಆಲ್ರೆಡಿ ಇಟ್ಟಿದ್ದೆ ಬಿಸಿ ಆಗೋದಕ್ಕಂತೇಳಿ. ಇಲ್ಲಿ ಎಣ್ಣೆ ಹಚ್ಕೊಂಡೀನಿ. ಇವಾಗ ಇದನ್ನು ಬಾಳೆ ಎಲೆನ ಈ ರೀತಿ ಹಾಕ್ಬಿಡಮ್. ಈ ರೀತಿ ಹಾಕಿಬಿಟ್ರೆ ಸಾಕ್ರಿ. ಸ್ವಲ್ಪ ಬಿಸಿ ಆದ ತಕ್ಷಣ ಬಾಳೆ ಎಲೆನ ತೆಗಿಬೋದ್ರಿ. ಸ್ವಲ್ಪ ಬಿಸಿ ಆದ ತಕ್ಷಣನೇ ಹಿಡ್ಕೊಂಡ್ಬಿಡ್ತದೆ ನೋಡ್ರಿ. ಆಲ್ರೆಡಿ ಬಿಟ್ಟಾಯ್ತು ನೋಡ್ರಿ, ಎಷ್ಟು ಚಂದ ಬರ್ತದಂತ.
ಆ ಬಾಳೆ ಎಲಿದು ದಿಂಡು ಇರ್ತದಲ್ರಿ ನಡಬರ್ಕ, ಅದನ್ನು ಕೂಡ ರೇಗ ಬಂದವ ನೋಡ್ರಿ. ಈ ರೀತಿ ಮಾಡ್ಕೋಬೋದ್ರಿ. ಇದು ಇಷ್ಟ ಇಲ್ಲಪ್ಪ ಅಂದ್ರೆ ಎಣ್ಣೆ ಪ್ಯಾಕೆಟ್ ಅಂತೂ ಮನೆಯಲ್ಲಿ ಇದ್ದೇ ಇರುತ್ತೆ ನೋಡ್ರಿ. ಎಣ್ಣೆ ಪ್ಯಾಕೆಟನ್ನು ಕೂಡ ಬಳಸಿ ಮಾಡ್ಕೋಬೋದ್ರಿ. ನಾನು ಮೇಲ್ಗಡೆ ಸುಮ್ಮ ಒಂದು ಸ್ವಲ್ಪ ಎಣ್ಣೆನ ಚಿಮುಕ್ತೀನಿ ಈ ರೀತಿ ನೋಡಿರಿ. ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆನ ಚಿಮ್ತಾ ಇದ್ದೀನಿ ಕೈಯಿಂದ. ನಿಮ್ಗೆ ಎಣ್ಣೆ ಇಷ್ಟ ಇಲ್ಲ ಅಂದ್ರೆ ತುಪ್ಪನಾದರೂ ಹಚ್ಕೋರಿ ಅಥವಾ ಬೆಣ್ಣೆನಾದರೂ ಹಚ್ಕೋರಿ. ಇದು ನಾನು ಇವಾಗ ಬೇಯಿಸ್ಕೊಂಡು ತೊಗೋತೀನಿ ರೀ. ನೋಡಿರಿ ಸ್ನೇಹಿತರೆ, ಆಗಲೇ ಒಂದು ಸ್ವಲ್ಪ ದೊಡ್ಡ ಎಲೆನ ತೊಗೊಂಡಿದ್ದೆ. ಇವಾಗ ನೋಡಿರಿ, ಈ ರೀತಿ ಚಿಕ್ಕ ಎಲೆಯಲ್ಲಿ ಕೂಡ ನಾವು ಮಾಡ್ಕೋಬೋದ್ರಿ. ಇವಾಗ ಚಿಕ್ಕ ಎಲೆಯಲ್ಲಿ ನಾವು ಯಾವ ರೀತಿ ಮಾಡೋದಂದ್ರೆ, ನಿಮ್ಗೆ ದೊಡ್ಡ ಎಲೆನೇ ಬೇಕಪ್ಪ ಅಂದ್ರೆ ನೀವು ದೊಡ್ಡ ಎಲೆಯಲ್ಲಿ ಕೂಡ ಮಾಡ್ಕೊಳ್ಳಿ, ಚಿಕ್ಕ ಎಲೆಯಲ್ಲಿ ಬೇಕಂದ್ರೆ ಚಿಕ್ಕ ಎಲೆಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಆಲ್ರೆಡಿ ಒಂದು ಮಾಡಿ ಹಾಕಿದ್ದೀನಿ ರೀ. ಇವಾಗ ಇದಕ್ಕೆ ಚೆನ್ನಾಗಿ ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ರೀತಿ ತಟ್ಟೋದು. ನಾನು ಆಲ್ರೆಡಿ ಮತ್ತೊಂದು ಮಾಡಿ ಹಾಕಿದ್ದೆ ರೀ, ಅದನ್ನು ಎತ್ತಿ ಹಾಕಕತ್ತೀನಿ ನೋಡಿರಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಆಗುತ್ತೆ ಮತ್ತು ಅಟ್ಟೆ ಟೇಸ್ಟಿಯಾಗೂ ಆಗುತ್ತೆ ನೋಡಿರಿ. ಈ ರೀತಿ ಬಾಳೆ ಎಲೆ ಒಳಗೆ ಆರಾಮಾಗಿ ಮಾಡ್ಕೋಬೋದು ರೀ. ಇವಾಗ ನಾನು ಅಷ್ಟು ರಾಗಿ ರೊಟ್ಟಿನ ಮಾಡಿ ತೊಗೋತೀನಿ. ಸಬ್ಬಸ್ಗಿ ತರಕಾರಿ ರಾಗಿ ರೊಟ್ಟಿ ಇಷ್ಟು ರೆಡಿ ಮಾಡಿ ತೊಗೋತೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ನಾನಿಲ್ಲಿ ಸಖತ್ತಾಗಿರೋಂಥ ರಾಗಿ ರೊಟ್ಟಿ ಮಾಡಿಕೊಂಡೆ ಮತ್ತು ರೆಡಿ ಐತ್ರಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದವು ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ನೀವು ಬೇಕಿದ್ರೆ ತೆಳ್ಳಗೂ ಕೂಡ ಮಾಡ್ಕೋರಿ ಮತ್ತು ದಪ್ಪಗೂ ಕೂಡ ಮಾಡ್ಕೋರಿ. ನೋಡಿರಿ ಎಷ್ಟು ಚಂದ ಬಂದಾವು ಎರಡು ಮೈ ಸಖತ್ತಾಗಿ. ಇದನ್ನು ಬೇಯಿಸಿ ತೊಗೋಬೇಕ್ರಿ. ನೋಡಿರಿ, ಸಬ್ಬಸ್ಗಿ ತರಕಾರಿ ರಾಗಿ ರೊಟ್ಟಿ ರೆಡಿ ಆಗ್ಯಾವ ನೋಡಿರಿ ಸ್ನೇಹಿತರೆ. ಸಖತ್ತಾಗ್ಯಾವ್ರಿ ಮತ್ತು ಟೇಸ್ಟ್ನು ಅಂತೂ ಭಾಳ ಅಂದ್ರೆ ಭಾಳ ಸಖತ್ತಾಗಿರ್ತದೆ. ಯಾಕಪ್ಪ ಅಂತಂದ್ರೆ ನಾವು ಸಬ್ಬಸ್ಗಿನ ಹಾಕ್ಕೊಂಡಿವಲ್ರಿ, ಹಾಗಾಗಿ ಸಖತ್ತ ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಚಂದ ಆತಾವ್ರಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ನೀವು ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರ. ಸಖತ್ತಾಗಿ ಬರ್ತಾವೆ ಮತ್ತು ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದಂತ ಹೇಳ್ಬೋದು ನೋಡಿರಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚಂದ ಬಂದವು ಅಂತ, ಸಖತ್ತಾಗಿ ಬಂದವ್ರಿ. ಸಬ್ಬಸ್ಗಿ ತರಕಾರಿ ಬಳಸಿ ಮಾಡಿರುವಂಥ ರಾಗಿ ರೊಟ್ಟಿ ನೋಡ್ರಿ, ಸಖತ್ತಾಗಿ ಕಾಣಕತ್ತಾವ ಮತ್ತು ಅಟ್ಟೆ ಟೇಸ್ಟಿನೂ ಆಗಿ ಆಗ್ಯಾವ್ರಿ. ಮತ್ತು ಪ್ರತಿಯೊಬ್ಬರೂ ರಾಗಿ ರೊಟ್ಟಿ ತಿನ್ನಕ್ಕೆ ಇಷ್ಟಪಡಂಗಿಲ್ಲ ಮಕ್ಕಳು, ವಲ್ಲಪ್ಪ ಹೆಂಗದಾವ ಕಲರು ವಲ್ಲ ಹತ್ತೇಳಿಕೆ ಅಂತವ್ರಿ. ಈ ರೀತಿ ನೀವು ಸಬ್ಬಸ್ಗಿ ತರಕಾರಿ ಎಲ್ಲನೂ ಹಾಕಿ ಈ ರೀತಿ ಸಖತ್ತಾಗಿರೋಂಥ ರಾಗಿ ರೊಟ್ಟಿನ ರೆಡಿ ಮಾಡಿ ಕೊಡ್ರಿ. ಭಾಳ ಅಂದ್ರೆ ಭಾಳ ಖುಷಿಯಿಂದ ತಿಂತಾರೆ ಮಕ್ಕಳು ಕೂಡ, ತಿನ್ನಕ್ಕೂ ಕೂಡ ಅಟ್ಟೆ ಟೇಸ್ಟಿಯಾಗೂ ಆತಾವ್ರಿ.
ತಿನ್ನಲ್ಲ ತಿನ್ನಲ್ಲ ಅನ್ನೋರು ಎರಡೆರಡು ರಾಗಿ ರೊಟ್ಟಿನ ತಿಂತಾರೆ ನೋಡಿರಿ. ನಾನು ಇಷ್ಟು ದಪ್ಪ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಮಾಡ್ಕೋಬೋದ್ರಿ, ನಿಮ್ಮ ಅನುಗುಣ ತಕ್ಕಂಗೆ. ನಾವು ಮಾಡಿರುವಂಥ ಸಬ್ಬಸ್ಗಿ ತರಕಾರಿ ರಾಗಿ ರೊಟ್ಟಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ಹೊಸಬ್ರು ಯಾರಾದರೂ ಇದ್ರಪ್ಪ ಅಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಗೊತ್ತಿರೋರು ಶೇರ್ ಮಾಡಿರಿ ಸ್ನೇಹಿತರೆ. ಇಷ್ಟೊತ್ತನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ thank you. ಮತ್ತೆ ಸಿಗ್ತೀನಿ ರೀ. ನಮಸ್ಕಾರ ರೀ, ಹೊಸ ರೆಸಿಪಿಯೊಂದಿಗೆ.